ಎಂ ಎಲ್ ಎ ಅವರೆಲ್ಲ ಬಂದಿದ್ದಾರೆ, ಬಂದು ನೋಡಿ ಹೋಗಿದ್ದಾರೆ, ಫೋಟೋ ತೆಗೆದು ಹೋಗಿದ್ದಾರೆ. ಆದ್ರೆ ಅದಕ್ಕೆ ಬೇಕಾದಂತ ಸೂಕ್ತ ಕ್ರಮವನ್ನೇನು ಸಹ ಕೈಗೊಂಡಿಲ್ಲ ಇಷ್ಟರವರೆಗೆ, ಹಾಗೆ ಇದೆ. ಮತ್ತೆ ಇಲ್ಲಿ ಕಲ್ಲು ಹಾಕಿದ್ದಾರೆ ಕೋಸ್ಟಲ್ ಏರಿಯಾದಲ್ಲಿ, ಆದ್ರೆ ಈಗ ಕಡಲ್ ಕೊರೆತದಿಂದ ಅದು ಸಹ ಹೋಗುವಂತ ಭೀತಿಯಲ್ಲಿ ಇದೆ. ತುಂಬಾ ಕಲ್ಲುಗಳು ಹೋಗಿದೆ ಈಗ.
ಹನುಮಾನ್ ನಗರದಲ್ಲಿ ಎರಡು ಮನೆಗಳು ನೀರು ಪಾಲಾದವು. ಆದರೆ ಒಂದೇ ಒಂದು ಪೈಸೆ ಅವರಿಗೆ ಸರ್ಕಾರದಿಂದ ಸಿಗಲಿಲ್ಲ. ಆದ ಕಾರಣ ಇಲ್ಲಿ ಕೇಂದ್ರ ಸರ್ಕಾರದ ಕೇಂದ್ರ ಮಂತ್ರಿಗಳು ಇದರ ಬಗ್ಗೆ ಗಂಭೀರವಾದ ಒಂದು ಕ್ರಮವನ್ನು ಕೈಗೊಳ್ಳಬೇಕು.
ഇപ്പൊ കടല് എത്ര ജോറുള്ളതിനോട് ഞങ്ങൾക്ക് ഇരിക്കാനും ബുദ്ധിമുട്ടു, പിന്നെ നടക്കുന്ന വ്യവസ്ഥയില്ല. റെയിൽവേ മാർഗന് ഞങ്ങളെ അടുക്കന്നെ, കടലും അടുക്ക, അതിന്റെ നടുവത്ത് ഞങ്ങളെ പുര ഉള്ളു.
ಈಗ ಸರ್ಕಾರದವರು ನಮ್ಮ ಮೀನುಗಾರಿಗಾರರಿಗೆ ಏನೂ ಇಲ್ಲಿ ಮಾಡಲಿಲ್ಲ. ಈಗ ನಾವೇ ಊರಿನವರು ಹಣ ಹಾಕಿ ಒಂದು ಏಳು ಎಂಟು ಲಕ್ಷ ಮಾಡಿ ಖರ್ಚು ಮಾಡಿ ಒಂದು ರೋಡ್ ಮಾಡಿದ್ದೇವೆ. ಅದಕ್ಕ ಅದರಿ ಅದು ಇದ್ದ ಕಾರಣ ನಾವು ಆಚೆ ಈಚೆ ಹೋಗ್ತೇವೆ. ಮತ್ತು ಸರ್ಕಾರದ ಪಂಚಾಯತ್ ಮುಖಾಂತರ ಒಂದು ಸೆಡ್ ಮಾಡಿದ್ದಾರೆ ಬಲೆ ಹಾಕಲಿಕ್ಕೆ, ಅದು ಈ ವರ್ಷ ಕರಗಿ ಹೋಗಿದೆ. ಮತ್ತೊಂದು ಅಂತ ಹೇಳಿದರೆ ನಮಗೆ ಇಲ್ಲಿ ಮೇಲಿಂದಲೂ ಹೋಗಲಿಕ್ಕೆ ದಾರಿ ಇಲ್ಲ, ಎಂದರೆ ರೈಲ್ವೆ ಬದಿಯಿಂದ ಹೋಗಲಿಕ್ಕೆ ಆಗುವುದಿಲ್ಲ. ಅದು ರೈಲು ದಾಟಿದರೆ ಅದು ಎರಡು ಸಾವಿರ ರೂಪಾಯಿ ಫೈನ್ ಕಟ್ಟಬೇಕು ನಾವು. ಆ ಸ್ಥಿತಿ ನಿನ್ನೆ ನಡೆದಿದೆ ನಮಗೆ. ನಾವು ಈ ಐಲದವರು ಏನು ಮಾಡಬೇಕು ಅದನ್ನು ಸರ್ಕಾರ ನಮಗೆ ತಿಳಿಸಬೇಕು.
ವೀಕ್ಷಕರೇ, Adithyakiran Creations YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾವಿಂದು ಸಮುದ್ರ ಪಾಲಾಗುವ ಭೀತಿಯಲ್ಲಿರುವ ಉಪ್ಪಳ ಐಲ ಕಡಪರದ ಜನಗಳ ನೋವಿನ ಕರುಣಾಜನಕ ಕಥೆಯನ್ನು ತಮ್ಮ ಮುಂದಿಡುವ ಪ್ರಯತ್ನದಲ್ಲಿದ್ದೇವೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಎಲ್ಲ ಸಹಾಯದಿಂದ ವಂಚಿತರಾಗಿರುವ ಈ ಮುಗ್ಧ ಜನಗಳಿಗೆ ಹಾಗಾದ್ರೆ ಯಾರು ಕಾವಲು? ಕಡಲ ತೀರದ ಸೈನಿಕರಿಗೆ ಯಾಕೆ ಈ ರೀತಿಯ ನಿರ್ಲಕ್ಷ್ಯದ ಶಿಕ್ಷೆ? ಕಡಲಮ್ಮನ ಮಕ್ಕಳು ಯಾವುದೇ ಸೌಲಭ್ಯಕ್ಕೆ ಅರ್ಹರಲ್ಲವೇ? ಪಶ್ಚಿಮದಿಂದ ಸಮುದ್ರದ ಭೀತಿ, ಪೂರ್ವದಿಂದ ರೈಲ್ವೆಯ ನೀತಿ, ಒಟ್ಟಿನಲ್ಲಿ ಈ ಕಡಪರದವರು ಯಾರಿಗೂ ಬೇಡದವರಾಗಿದ್ದಾರೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಇವರು ಸಹಕಾರ ಸಂಘಗಳನ್ನು ಕಟ್ಟಿದ್ದಾರೆ, ಶಾಲೆಗಳನ್ನು ಕಟ್ಟಿದ್ದಾರೆ, ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಇಲ್ಲಿನ ಹಿರಿಯರು ಸ್ವಾತಂತ್ರ್ಯ ಹೋರಾಟಗಾರರು, ಮೀನುಗಾರರಲ್ಲದೆ ಅಪ್ಪಟ ದೇಶಪ್ರೇಮಿಗಳು ಕೂಡ. ಸಮುದ್ರ ದಾರಿಯಲ್ಲಿ ಬರುವ ಕಳ್ಳ ಸಾಗಾಟಗಾರರನ್ನು ಪೊಲೀಸರಿಗೆ ಹಿಡಿದುಕೊಟ್ಟವರು. ಸುನಾಮಿಯ ಬಗ್ಗೆ ಅಧಿಕಾರಿಗಳಿಗೆ ಪೂರ್ವ ಮುನ್ಸೂಚನೆಯನ್ನು ಕೂಡ ಕೊಟ್ಟವರು. ಆದರೆ ಸ್ವಾತಂತ್ರ್ಯ ನಂತರ ಎಪ್ಪತ್ತೆಂಟು ವರ್ಷಗಳಿಂದ ಇಲ್ಲಿ ಯಾವುದೇ ಅಭಿವೃದ್ಧಿಯ ಕಾರ್ಯಗಳು ನಡೆಯಲಿಲ್ಲ. ಈ ಬಡ ಮೀನುಗಾರರ ಪರ ನಿಲ್ಲುವ ಯಾವುದೇ ರಾಜಕೀಯ ಪಕ್ಷಗಳಿಲ್ಲ, ರಾಜಕೀಯ ನೇತಾರರಂತೂ ಇಲ್ವೇ ಇಲ್ಲ. ಇವರು ಅಕ್ಷರಶಃ ಉಪ್ಪಳ ನಗರದಿಂದ ಪ್ರತ್ಯೇಕಿಸಲ್ಪಟ್ಟವರು. ಶಾಲೆಗೆ ಹೋಗುವ ಪುಟಾಣಿಗಳು, ಕೆಲಸಕ್ಕೆ ಹೋಗುವವರು ಜೀವವನ್ನು ಕೈಯಲ್ಲಿ ಹಿಡಿದು ಅಪಾಯಕಾರಿಯಾದಂತಹ ರಸ್ತೆ ಹಳಿಯನ್ನು ದಾಟಿ ಹೋಗಬೇಕಾಗಿದೆ. ಬೇರೆ ಯಾವುದೇ ದಾರಿ ಇಲ್ಲ, ಪರ್ಯಾಯ ವ್ಯವಸ್ಥೆಯೂ ಕೂಡ ಇಲ್ಲ. ತುರ್ತು ಚಿಕಿತ್ಸೆಗಾಗಿ ಇವರಿಗೆ ಉಪ್ಪಳ ಆಸ್ಪತ್ರೆಗೆ ಹೋಗಬೇಕಾದರೆ ಐದು ಕಿಲೋಮೀಟರ್ಗೆ ಹೆಚ್ಚಾಗಿ ಸುತ್ತಿ ಬಳಸಿ ಹೋಗಬೇಕು.
ಆಸ್ಪತ್ರೆಗೆ ಸಾಗಿಸುವಾಗ ಚಿಕಿತ್ಸೆ ದೊರೆಯದೆ ಅರ್ಧ ದಾರಿಯಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಂಡ ಅದೆಷ್ಟೋ ನತದೃಷ್ಟ ಯುವಕ ಯುವತಿಯರು ಕೂಡ ಇಲ್ಲಿದ್ದರು. ವಯಸ್ಸಾದವರ ಕಥೆಯಂತೂ ಹೇಳದಿರುವುದೇ ಉತ್ತಮ. ಕೆಲವು ವರ್ಷಗಳ ಹಿಂದೆ ಕೋಟಿಗಟ್ಟಲೆ ಯೋಜನೆಯಾದ ಹೆವಿ ಟ್ರಾನ್ಸ್ಫಾರ್ಮರ್ ಕಂಬ ದುಬಾರಿ ತಂತಿಗಳ ಸಮೇತ ಸಮುದ್ರ ಪಾಲಾಯಿತು. ಯಾವುದೇ ಇಲಾಖೆಯವರು ನೋಡಲು ಬರಲಿಲ್ಲ, ಯಾವುದೇ ಕ್ರಮವನ್ನು ಕೂಡ ಕೈಗೊಂಡಿಲ್ಲ. ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಹಾರ್ಬರ್ ಇಂಜಿನಿಯರಿಂಗ್ ಪ್ರಾಜೆಕ್ಟ್ ಕಾಂಕ್ರೀಟ್ ರಸ್ತೆ ಕಡಲ ಕೊರೆತಕ್ಕೆ ತುಂಡಾಗಿ ಬಿದ್ದಿದೆ. ಯಾರು ಏನೂ ಮಾಡಲಿಲ್ಲ. ಅವೈಜ್ಞಾನಿಕವಾಗಿ ನಿರ್ಮಿಸಿದ ಬ್ರೇಕ್ ವಾಟರ್ ಬಂಡೆಗಳು ಸಮುದ್ರದಲ್ಲಿ ಮುಳುಗಿ ಹೋಗಿದೆ. ಇಲಾಖೆಯವರು ಯಾವುದೇ ಕ್ರಮವನ್ನು ಕೈಗೊಳ್ಳುತ್ತಿಲ್ಲ. ಸ್ಥಳೀಯ ಶಾಸಕರು ಕೇವಲ ಭರವಸೆಯನ್ನಷ್ಟೇ ಕೊಟ್ಟಿದ್ದಾರೆ. ಶಿರೂರಿನಲ್ಲಿ ಮೆಕ್ಕ ಮೂಡಿ ಲಾರಿ ಹುಡುಕಿದವರು ತನ್ನ ಕ್ಷೇತ್ರದ ಬಡ ಮೀನುಗಾರರ ಅಭಿವೃದ್ಧಿಗಾಗಿ ಏನೂ ಮಾಡಲಿಲ್ಲ. ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಊರಿನವರೇ ನಿರ್ಮಿಸಿದ ಒಂದು ಕಿಲೋಮೀಟರ್ ರಸ್ತೆಯ ದಾಖಲೆಯನ್ನು ಪಂಚಾಯತಿಗೆ ಒಪ್ಪಿಸಿ ಒಂದೂವರೆ ವರ್ಷವಾಯಿತು. ಒಂದು ಲೋಡ್ ಮಣ್ಣು ಕೂಡ ಬಿದ್ದಿಲ್ಲ. ಪಂಚಾಯತಿನ ಕಡೆಯಿಂದ ಯಾವುದೇ ರೀತಿಯ ಸಹಾಯ ಕೂಡ ಸಿಕ್ಕಿಲ್ಲ. ಊರಿನವರು ಲಂಚ ಕೊಡದ ಕಾರಣಕ್ಕೆ ಅನಧಿಕೃತವಾಗಿ ಮಣ್ಣು ಸಾಗಾಟ ಮಾಡಿರುವುದಾಗಿ ಹೇಳಿ ವಿಲೇಜ್ ಆಫೀಸರಿಂದ ಸುಮಾರು ಏಳು ಸಾವಿರ ರೂಪಾಯಿ ದಂಡವನ್ನು ಕೂಡ ವಿಧಿಸಲಾಗಿದೆ. ನಮ್ಮ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಿದ್ರು. ಊರಿನವರೇ ಸೇರಿ ರಸ್ತೆ ನಿರ್ಮಾಣ ಮಾಡಿದಾಗ ಅದಕ್ಕೆ ಯಾವುದೇ ರೀತಿಯ ಸಹಕಾರವನ್ನು ನೀಡದೆ ತಡೆಯುವಂತ ಪ್ರಯತ್ನ ಕೂಡ ನಡೆದಿದೆ. ಇದಕ್ಕಿಂತ ದೊಡ್ಡ ಶಿಕ್ಷೆ ಈ ಊರಿನವರಿಗೆ ಬೇಕೆ? ನಾವು ಈ ದೇಶದ ಪ್ರಜೆಗಳಲ್ವೇ? ಅರಣ್ಯ ಇಲಾಖೆಯವರು ಕಡಲ ತೀರದ ಮನೆಗಳ ಸುರಕ್ಷತೆಗಾಗಿ ನೆಟ್ಟ ಗಾಳಿ ಮರಗಳು ಲೋಡುಗಟ್ಟಲೆ ಕಳ್ಳತನವಾಗ್ತಿದೆ. ಎಷ್ಟು ಕಡಲ ಕೊರೆತಗಳಾದ್ರೂ ಕೂಡ ಮನೆಗಳು ನೀರು ಪಾಲಾದ್ರೂ ಮರಳು ಮಾಫಿಯಾ ಹಲವಾರು ವರ್ಷಗಳಿಂದ ಸಕ್ರಿಯವಾಗಿದೆ. ಇದಕ್ಕೆಲ್ಲ ಯಾವುದೇ ರೀತಿಯ ನಿಯಂತ್ರಣವಿಲ್ಲ.
ಈ ಸಮುದ್ರ ಬದಿಯಲ್ಲಿರುವ ಮೀನುಗಾರರು ಇಲ್ಲಿ ಯಾರಿಗೂ ಬೇಡದಂಥ ಒಂದು ಸಮಾಜ ಆಗಿದೆ. ಇಲ್ಲಿ ಸುಮಾರು ಮುನ್ನೂರಷ್ಟು ಮನೆಗಳಿದೆ. ಇಲ್ಲಿ ಯಾವುದೇ ರೀತಿಯ ಸೌಲಭ್ಯ ಇಲ್ಲ. ಇಲ್ಲಿ ಇಲ್ಲಿಯವರನ್ನು ಯಾರೂ ಕೇಳುವವರಿಲ್ಲ. ಬರೇ ಓಟಿನ ಸಮಯದಲ್ಲಿ ಮಾತ್ರ ಬಂದು ಇಲ್ಲಿ ಓಟು ಕೇಳಲಿಕ್ಕೆ ಬರ್ತಾರೆ ಅಲ್ಲದೆ ಇಲ್ಲಿ ಯಾವುದೇ ಸೌಲಭ್ಯ ಇಲ್ಲ. ಇಲ್ಲಿ ಒಂದು ಬ್ರೇಕ್ ವಾಟರ್ ಪುಳಿಮುಟ್ಟು ಮಾಡಿ ಒಂದು ಅವೈಜ್ಞಾನಿಕವಾದಂಥ ಒಂದು ಪುಳಿಮುಟ್ಟು ಇದನ್ನು ಮಾಡಿದ್ದಾರೆ. ಇದರ ಏನು ಈ ಅಡ್ಡ ಪರಿಣಾಮ ಇಲ್ಲಿನ ಭವಿಷ್ಯದಲ್ಲಿ ಇಲ್ಲಿನ ಎಲ್ಲ ಒಂದು ಮುನ್ನೂರರಷ್ಟು ಮನೆಗಳು ಸಮುದ್ರ ಪಾಲಾಗುವಂಥ ಎಲ್ಲ ಸಾಧ್ಯತೆಗಳಿದೆ. ಎರಡು ವರ್ಷಗಳ ಹಿಂದೆ ಹನುಮಾನ್ ನಗರದಲ್ಲಿ ಎರಡು ಮನೆಗಳು ನೀರು ಪಾಲಾದವು. ಆದರೆ ಒಂದೇ ಒಂದು ಪೈಸೆ ಅವರಿಗೆ ಸರ್ಕಾರದಿಂದ ಸಿಗಲಿಲ್ಲ. ಆದ ಕಾರಣ ಇಲ್ಲಿ ಕೇಂದ್ರ ಸರ್ಕಾರದ ಕೇಂದ್ರ ಮಂತ್ರಿಗಳು ಇದರ ಬಗ್ಗೆ ಗಂಭೀರವಾದ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲಿನ ಬಡ ಮೀನುಗಾರರಿಗೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಯಾವುದೇ ಸೌಲಭ್ಯವೂ ಸಿಗಲಿಲ್ಲ. ಅವರನ್ನು ಒಂದು ಎರಡನೇ ದರ್ಜೆಯ ಪ್ರಜೆಗಳಾಗಿ ಇಲ್ಲಿ ನೋಡ್ತಾ ಇದ್ದಾರೆ. ಆದ್ದರಿಂದ ಈ ಬಗ್ಗೆ ಅಧಿಕೃತರು ಗಮನ ಹರಿಸಬೇಕು ಎಂಬುದಾಗಿ ನಾನು ಕಳಕಳಿಯಿಂದ ಅವರ ಅವರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ.
ഇത് ഞങ്ങൾ ഹനുമാൻ നഗർ കടപ്പുറത്തുള്ളേ. ഞങ്ങൾക്ക് കുറേ ബുദ്ധിമുട്ടു. കടല് പൊരൻ്റെ സൈഡിൽ തന്നെ കടലുള്ളതിനെ കൊണ്ട് അതിനോട് കടല് ഇങ്ങനെ വന്നതുകൊണ്ട് അമ്പത് ഫീറ്റിൻ്റെ അത്ര ഞങ്ങൾ ജാഗനെ എടുത്തിന്. അങ്ങനോട് ഇപ്പൊ കടല് എത്ര ജോറുള്ളതിനോട് ഞങ്ങൾക്ക് ഇരിക്കാനും ബുദ്ധിമുട്ടു. പിന്നെ നടക്കുന്ന വ്യവസ്ഥയില്ല. റെയിൽവേ മാർഗനും ഞങ്ങളെ അടുക്കന്നെ, കടലും അടുക്ക, അങ്ങനെ അതിൻ്റെ നടുവത്ത് ഞങ്ങളെ പുര ഉള്ളേ. അങ്ങനെയുണ്ട് റെയിൽവേ മാർഗത്തിന്റെ പ്രോബ്ലം ഉണ്ട്, കടലിന്റെ പ്രോബ്ലമും ഉണ്ട്. അങ്ങനെ ഉണ്ട്. ഞങ്ങൾക്ക് കൂടെ ആര് ഞങ്ങൾക്ക് ഹെൽപ്പിനും ഇല്ല, സഹായത്തിന്. പിന്നെ ആര് വന്നിട്ട് ഇങ്ങനെ ഞങ്ങൾക്ക് ഹെൽപ്പിന് ചെല്ലുന്നില്ല, ആയി നിങ്ങൾ പേടിക്കണ്ട, ഇങ്ങനെ നിങ്ങൾ ഞങ്ങൾ ഹെൽപ്പിന് ഉള്ളോ ചെല്ലിട്ട് ഒരു ആര് ഞങ്ങൾക്ക് ഒരു ചെല്ലുന്നില്ല. ഞങ്ങൾ ഇങ്ങനെ ഇതിൽ ഉള്ളോ ഞങ്ങൾ.
ನಮಸ್ಕಾರ, ಇದು ಹನುಮಾನ್ ನಗರ ಕಡಪರ. ಇಲ್ಲಿ ಈ ಸಲ ತುಂಬಾ ಕಡಲ್ ಕೊರೆತ ಆಗ್ತಾ ಇದೆ ಆಗ್ತಾ ಇದೆ ಅಂದ್ರೆ ತುಂಬಾ ಆಚೆ ಆಚೆಗೆ ಹೋಗ್ತಾ ಇದೆ. ಇನ್ನು ಹೀಗೆ ಮುಂದುವರೆದ್ರೆ ನಮ್ಮ ಮನೆಗಳು ಕೂಡ ಹೋಗುವಂತ ಚಾನ್ಸ್ ಇದೆ. ಅದಲ್ಲದೆ ನಮ್ಗೆ ಹೋಗ್ಲಿಕ್ಕೆ ದಾರಿ ಕೂಡ ಇಲ್ಲ. ಆಚೆಯಿಂದ ಎದುರು ಸೈಡಿಂದ ರೈಲ್ವೆ ಟ್ರ್ಯಾಕ್, ಈಗ ಅಲ್ಲಿ ಸಹ ಫೈನ್ ಹಾಕ್ತಾರೆ ಅಂತ ಹೇಳ್ತಾರೆ. ಹೋಗ್ಲಿಕ್ಕೆ ಒಂದು ಫುಟ್ಪಾತ್ ಆಗಿ ಸರಿಯಾಗಿಲ್ಲ. ಮತ್ತೆ ನಾವ್ ಎಲ್ಲಿಗೆ ಹೋಗ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಇನ್ನು ಮುಂದೆ ಹೀಗೆ ಹೋದ್ರೆ ನಮ್ಗೆ ಇರ್ಲಿಕ್ಕೆ ಸ್ಥಳ ಇಲ್ಲದಂತ ಪರಿಸ್ಥಿತಿ ಆಗ್ತಾ ಇದೆ. ಇದಕ್ಕೆ ಸರ್ಕಾರ ಏನಾದ್ರೂ ಒಂದು ಕ್ರಮ ತೆಗೆದುಕೊಂಡು ನಮ್ಗೆ ಸೂಕ್ತವಾದ ಸ್ಥಳವನ್ನು ನೀಡಬೇಕಾಗಿ ಕೇಳ್ತೇನೆ.
ಬರ್ನವರು ರೋಡ್ ಮಾಡಿದ್ದಾರೆ ಇಲ್ಲಿಗೆ ಮಾಡಿ ಈ ವರ್ಷ ನಾಲ್ಕು ಕೋಟಿ ಖರ್ಚು ಮಾಡಿ ಕಾಂಕ್ರೀಟ್ ಮಾಡಿದ್ದಾರೆ. ಅದು ಏನು ಪ್ರಯೋಜನ ಇಲ್ಲ, ಅದು ಕರಗಿ ಹೋಗಿದೆ. ಈಗ ಆ ರೋ ಆ ರೋಡ್ನಿಂದಾಗಿ ಯಾರಿಗೂ ಹೋಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದನ್ನು ಒಂದು ಸರಿ ಮಾಡಬೇಕು ಈಗ ಆದಷ್ಟು ಬೇಗ ಸರ್ಕಾರದವರು. ಇಲ್ಲಿ ತುಂಬ ವರ್ಷದಿಂದ ಕಡಲು, ಈ ಮೊದಲು ಈಗ ಕಡಲು ಕೊರತೆ ಆಗುತ್ತಿರಲಿಲ್ಲ. ಈಗ ಸರ್ಕಾರದವರು ಇಲ್ಲಿ ಪುಳಿಮುಟ್ಟಂತೆ, ಮಲಯಾಳದಲ್ಲಿ ಪುಳಿಮುಟ್ಟೆ ಅಂತ ಹೇಳ್ತಾರೆ, ಅಂಥ ತಡೆಗೋಡೆ ಮಾಡಿದ್ದಾರೆ. ಅದರ ನಂತರ ಒಂದೊಂದು ಬದಿ ಕರಗುತ್ತಾ ಹೋಗ್ತದೆ. ಇಲ್ಲಿಯ ಇಂಜಿನಿಯರಿಂಗ್ ಇದ್ದರೆ ಏನು ಪ್ಲೇನು ಪ್ಲ್ಯಾನ್ ಗೊತ್ತಿಲ್ಲ. ಅವ ಯಾವಾಗಲೂ ಹೇಳೋದು ಹೊಯ್ಗೆ ತೆನ್ಕಾಯಿಯಿಂದ ಬಡಕಾಯಿ ಹೋಗ್ತದೆ ಅಂತೇಳಿ, ಬಡಕಾಯಿಗೆ ಯಾವಾಗಲೂ ಹೋಗೋದಿಲ್ಲ. ಆದರೆ ತೆನ್ಕಾಯಿಯಲ್ಲೂ ಹಾಗೆ ಅಡ್ಡ ಕಟ್ಟಿದರೆ ಮಾತ್ರ, ಈ ಗೋಡೆ ಕಟ್ಟಿದರೆ ಮಾತ್ರ ನಿಲ್ಬೋದು. ನೀರಿನ ಚಾಟ ಯಾವಾಗಲೂ ಇರೋದು ತೆನ್ಕಾಯಿ, ಬಡಕಾಯಿಯಿಂದ ತೆನ್ಕಾಯಿ. ಈಗ ನಮ್ಮ ಈ ಕಲ್ಲು ಹಾಕಿದಲ್ಲ, ಅದರ ತೆನ್ಕಾಯಿ ಸೈಡು ಕಂಪ್ಲೀಟ್ ಹೋಗಿದೆ. ಈಗ ಮನೆ ಹೋಗಲಿಕ್ಕೆ ತಯಾರಾಗಿದೆ. ಇದಕ್ಕೆ ಸರ್ಕಾರ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು. ಇನ್ನು ಮುಂದಕ್ಕೂ ಅದನ್ನು ಹೀಗೆ ಹಾಕಿ ಅಡ್ಡ ಕಲ್ಲು ಹಾಕಬೇಕು. ಈ ಪಡ್ಡೈಗೆ ಕಲ್ಲು ಹಾಕಿದರೆ ನಿಲ್ಲುವುದಿಲ್ಲ. ಅದರ ಬದಿಯಿಂದ ಅಡ್ಡ ಉದ್ದಕ್ಕೆ ಕಲ್ಲಾಗಬೇಕು. ಉದ್ದಕ್ಕೆ ಕಲ್ಲು ಹಾಕಿದರೆ ಮಾತ್ರ ಅದು ನಿಲ್ಬೋದು. ಹಾಂ, ಉದ್ದಕ್ಕೆ ಹೀಗೆ ಹಾಂ ಉತ್ತರ ದಕ್ಷಿಣ ಅಭಿಮುಖವಾಗಿ ಹಾಕಬೇಕು. ಈಗ ಪೂರ್ವ ಪಶ್ಚಿಮ ಅಭಿಮುಖವಾಗಿ ಹಾಕಿದ್ದಾರೆ.
यही जगह पे ऐसा देखेगा तो अपना गांव में यानी कोई भी फैसिलिटी कौन सा भी हिसाब से ये हुआ ही नहीं है। ऐसा देखेगा तो हम लोग को गांव को ऐसा लगा, ऐसा ऐसा इन लोग ने ऐसा रिजेक्ट किया कि हम लोग गांव यानी बोलता ना कोई बोलता ना हरे गुरे कोई भी नहीं, अपना कोई यानी ये मतलब ही नहीं हम लोग कोई से यानी कोई भी इवन या सेंट्रल हो स्टेट हो या कोई भी ये जगह पे हम लोग कोई भी डेवलपमेंट यानी हम लोग को जाने का आने का रास्ता तक नहीं है। इवन हम लोग इधर से ट्रैक क्रॉस करने के लिए ट्रैक क्रॉस क्रॉस करने का टाइम भी आज का दिन में ऐसा फाइन लगाने के लिए शुरू किया है। यानी इधर से कोई भी वो बाजू इवन सिटी इधर से जाने के लिए सिटी तो पाँच मिनट का रास्ता है चल के जाने के लिए, बट सिटी जाने के लिए भी रास्ता नहीं है, ऐसा कंडीशन बना के छोड़ा है। ये ये ऐसा इतना इतना वर्स्ट कंडीशन हम लोग ये कंडीशन में हम लोग इधर जी रहे हैं। कोशिश कर कोई नहीं हम लोग से मैं मैक्सिमम हम लोग हर एक जगह पे हर एक जगह पे हर एक बोलता है कौन सा कौन सा दरवाज़ा चाहिए वो सब दरवाजे में हम लोग जाके खटखटाया तो भी हम लोग को कोई फैसिलिटी अभी तक मिला नहीं है, हम लोग कर भी नहीं है। बस इतना है कि हम लोग का इतना गुजारिश है कि कोशिश है कि हम लोग का कोशिश भी जारी है, हम लोग गुजारिश भी चाहिए जारी है कि इधर से कुछ ना कुछ फैसिलिटी हम लोग को मिले, यानी इवन सेंट्रल हो स्टेट हो किधर से भी हो, बट है कि हम लोग इतना मछुआरे लोग है, इतना इधर कम से कम तीन सौ साढ़े तीन सौ घर है इधर आज का दिन में है, इन लोग इन लोग इधर जी रहा है, बट इतना मुश्किल से जी रहा है कि आप सोच भी नहीं सकते। अपना अपना ऐसा वर्स्ट कंडीशन हम लोग जी रहा है। इवन इधर जो रास्ता यानी कितना करोड़ों खर्चा करके इधर रास्ता बना के दिया है, बट ये रास्ते में रास्ता ऐसा ये ये कि ये यानी एक चार पाँच साल यानी चार पाँच महीना पहला ये जो रास्ता बनाया, ये रास्ते का रास्ते का तो पूरा सत्यानाश हो चुका है। ये रास्ते में जाने का रास्ता यानी पूरा टूट चुका है, तो भी कोई भी इसके लिए हम लोग का कोई फैसिलिटी अपना हाथ से कोई नहीं दे रहा है, यानी कोई भी इसका सपोर्ट नहीं दे रहा है, कोई एम एल ए हो एम पी हो इधर कोई भी हो कोई सपोर्ट नहीं दे रहा है। इसके लिए हम लोग कोशिश कर रहे हैं कि किधर से कौन सा कौन सा भी हाल में कौन सा भी हाल में ये जगह को डेवलप करने के लिए या इसके लिए सपोर्ट करने के लिए कोई ना कोई हावे, हम लोग को वही सबसे बड़ा गुजार गुजारिश है। और ऊपर से देखिएगा तो आपको पता रहेगा ये मछुआरे लोग हैं इधर, इतना गरीब लोग हैं, इन लोग को इन लोग का हाल है ऐसा देखेगा तो जो आजकल जो घर का जो पीछे घर यानी गिने चुने घर का घर का हालत ऐसा हो गया है कि पूरा समुद्र आके पूरा उसका हालत बेकार करके छोड़ा हुआ है। तो भी कोई भी कोई भी एम एल ए हो एम पी हो इधर आके कोई भी कोई भी इसका सपोर्ट नहीं कर रहे। कोशिश करो कि इसका वजह से हम लोग अपना हिसाब से हम लोग ये अपना दुख हम लोग सामने आपका सामने रख रहा है। आप इसको कुछ ना कुछ कोशिश करो कि इसका कुछ ना हल निकाले। അതുപോലെ തന്നെ ഞങ്ങളെ നാട്ടിലെ എൻ്റെ വീട് എൻ്റെ പുകൻ്റെ അവസ്ഥ നോക്കിയാങ്ങ് എൻ്റെ പുകൻ്റെ പയ്യൻ തന്നെ ഇപ്പോൾ കടൽ വന്ന് അടിച്ചുകൊണ്ടുണ്ട്, അങ്ങനെ പുകക്ക് അടിച്ചുകൊണ്ട് ആ കണ്ടീഷനിലുണ്ട്. ആ പുകൻ്റെ അവസ്ഥ നോക്കിയെങ്കിൽ നിങ്ങൾക്ക് തന്നെ കൊന്താവും എങ്ങനെ ആയിത്തുണ്ടെന്ന്. അപ്പോൾ നിങ്ങൾ ഇതിനെല്ലാം നോക്കിയെങ്കിൽ നിങ്ങൾക്ക് കൊന്താവും. ഒന്ന് വന്നിത്തൂടെ നോക്കിയെങ്കിൽ ഞങ്ങളെ ആകെയുള്ള ഇവിടെ എല്ലാ എന്താ M L A M P ആകെയുള്ള അവരൊന്ന് വന്ന് നോക്കിയെങ്കിൽ നല്ല ഉണ്ടാനി. അല്ലെങ്കിൽ ഏ കണ്ടീഷൻ ഉണ്ട് എൻ്റെ സ്വന്തം പുക വേറെ പുറത്തൊന്നും നോക്കണമെന്നില്ല, എൻ്റെ സ്വന്തം പുക നോക്കി വന്ന കൊന്താവും എങ്ങനെ ഉണ്ട്. ആ ജാഗത്തൊക്കെ ഒന്ന് വന്ന് നോക്കി ഇത് വിസിറ്റ് ആക്കിയെങ്കിൽ എല്ലാം ഏറ്റവും ബെസ്റ്റ്. ഞങ്ങളെ കടപ്പക എങ്ങനെ പോയിട്ടുണ്ട്, കടപ്പകത്തെ റോഡെല്ലാം പോയിട്ടുണ്ട്. ഞങ്ങൾക്ക് പോകുന്ന ഇവിടെ ഓടുന്നു, എൻ്റെ ഓടുന്നു അങ്ങും ഇങ്ങും പോകാൻ ഒരു ഓപ്ഷൻ ഇല്ലാത്ത കണ്ടീഷൻ ആയിട്ടുണ്ട്. അപ്പോൾ നിങ്ങൾ ആ വിധത്തിൽ വന്ന് നോക്കിയെങ്കിൽ നല്ല ഉണ്ടാനി.
ನಮಸ್ಕಾರ, ನಾನು ಕೃಷ್ಣಕುಮಾರ ಐಲ ಅಂತ, ಹನುಮಾನ್ ನಗರ, ಉಪ್ಪಳ. ನಾನು ಆ್ಯಕ್ಚುಲಿ ದುಬೈಯಲ್ಲಿದ್ದೆ ಹದಿನೈದು ವರ್ಷ. ಈಗ ಮೂರು ವರ್ಷ ಸಕ್ರಿಯವಾಗಿ ಸಾಮಾಜಿಕ ಕಾರ್ಯಗಳಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಮ್ಮ ಈಗ ಊರಿನಲ್ಲಿ ಮುನ್ನೂರಕ್ಕಿಂತ ಜಾಸ್ತಿ ಮನೆ ಇದೆ. ಅವರಿಗೀಗ ಮೂಲಭೂತವಾದ ರಸ್ತೆ ಆಗಲಿ ಸೌಕರ್ಯ ಇಲ್ಲ. ಅಂದರೆ ನಮ್ಮ ಈಗ ಸಮುದ್ರವೇ ಒಂದು ತುಂಬ ಮುಂದೆ ಬಂದು ಈಗ ನಮ್ಮ ಕೆಲವು ತಿಂಗಳ ಮೊದಲು ರೋಡನ್ನೇ ಕೊಚ್ಚಿ ಹೋಗಿದೆ. ಅವರು ನಾಲ್ಕು ಕೋಟಿಗಿಂತಲೂ ಹೆಚ್ಚು ವೆಚ್ಚದಲ್ಲಿ ನಿರ್ಮಿಸಿದಂಥ ರೋಡಾಗಿತ್ತು. ಆದರೆ ಅವರು ಮೊದಲೆಲ್ಲ ಕಾಂಟ್ರಾಕ್ಟ್ನವರು ಕಳ್ಳತನ ಮಾಡುತ್ತಿದ್ದರು. ಸರಿಯಾಗಿ ಒಂದು ಕಲ್ಲಾಕದೆ ರೋಡನ್ನು ಮಾ ನಿರ್ಮಿಸಿದ್ದರು. ನಾವು ಕಲೆಕ್ಟರ್ ಆಫೀಸಲ್ಲಿ ಹೋಗಿ ಸಹ ದೂರು ಕೊಟ್ಟಿದ್ದೆವು, ಅವರು ಕರೆಕ್ಟಾಗಿ ಮಾಡ್ತಾ ಇಲ್ಲ ಅಂದರೆ. ಆದರೂ ಅವರು ರೋಡಿನ ಕೆಲಸ ಮಾಡಿ ಮತ್ತು ಕಾಂಟ್ರಾಕ್ಟ್ ಅವರೀಗ ಫೋನ್ ಯಾರೂ ತೆಗೆಯುವುದಿಲ್ಲ. ಅದೊಂದು ದೊಡ್ಡ ಆಘಾತವಾಗಿದೆ. ನಮ್ಮ ಈಗ ಯಾವ ಮುನ್ನೂರಕ್ಕಿಂತ ಐನೂರು ತನಕ ಮನೆಯವರಿಗೆ ಹೊರಗಿನ ಯಾವುದೇ ಸಂಪರ್ಕ ಕಡಿದು ಹೋಗಿದೆ. ಪ್ರತಿ ವರ್ಷ ನಮ್ಮ ಬೀಚ್ ರೋಡು ಸಮುದ್ರದ ಪಾಲಾಗುತ್ತದೆ. ಆದುದರಿಂದ ನಾವು ಊರಿನವರೆಲ್ಲ ಸೇರಿ ಒಂದು ಎಂಟು ಲಕ್ಷ ವೆಚ್ಚದ ಒಂದು ರಸ್ತೆಯನ್ನು ನಿರ್ಮಿಸಿದ್ದೇವೆ, ಹನ್ನೆರಡು ಫೀಟ್ ಅಂದರೆ ಒಂದು ಕಿಲೋಮೀಟ್ರ್. ಅದೀಗ ಪಂಚಾಯತಿಗೆ ಕೊಟ್ಟು ಒಂದೂವರೆ ವರ್ಷ ಆಗ್ತಾ ಬಂತು. ಆದರೆ ಇದುವರೆಗೆ ಯಾವುದೇ ಒಂದು ಕಾಂಕ್ರೀಟ್ ಆಗಲಿ ಡಾಮರೀಕರಣ ಆಗಲಿ ಮಾಡಲು ಯಾರು ಮುಂದೆ ಬರಲಿಲ್ಲ. ಮಾಡ್ತಾರಂತ ಹೇಳ್ತಾರೆ. ಈಗ ಮಳೆಗಾಲದಲ್ಲಿ ನಮಗೆ ಹೋಗಲಿಕ್ಕೆ ಕರೆಕ್ಟಾದ ಒಂದು ರೋಡ್ ಅಂತ ಇಲ್ಲ. ಅದಲ್ಲದೆ ನಾವು ಮುನ್ನೂರಕ್ಕೂ ಹೆಚ್ಚು ಬೆಸ್ತರ ಮನೆ ಅಂದರೆ ಮೀನು ಹಿಡಿಯುವವರ ಮನೆ ಇದೆ.
ಅವರಿಗೆ ಈಗ ಪ್ರತಿ ನಂಬ ಈಗ ಅವರ ತಿರುವೆ ಆಗಲಿ ಟ್ಯಾಕ್ಸಿ ಆಗಲಿ ಈಗ ತೆಗೆಯುವುದು ಕೆಲವು ವರ್ಷದಿಂದ ನಿಂತು ಹೋಗಿದೆ. ಇನ್ನು ಹೊಸ ಮನೆ ಕಟ್ಟುವವರಿಗೆ ನಂಬರ್ ಕೂಡ ಕೊಡ್ತಾ ಇಲ್ಲ ಪಂಚಾಯತ್. ಸಿ ಆರ್ ಸೆಡ್ಡಲ್ಲಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹೀಗಿರುವಾಗ ತುಂಬ ಕಷ್ಟವನ್ನು ನಮ್ಮ ಊರಿನವರು ಅನುಭವಿಸ್ತಾ ಇದ್ದಾರೆ. ಈಗ ಇತ್ತೀಚೆಗೆ ರೈಲ್ವೆ ಸ್ಟೇಷನಲ್ಲಿ ಎರಡು ದಿವಸದಿಂದ ರೈಲ್ವೆ ಕ್ರಾಸ್ ಮಾಡುವಾಗ ಪೊಲೀಸ್ನವರು, ರೈಲ್ವೆ ಪೊಲೀಸ್ನವರು ಹಿಡಿದು ಅವರಿಗೆ ಫೈನ್ಸ್ ಹಾಕ್ತಾ ಇದ್ದಾರೆ. ಹೀಗೆ ನಮ್ಮ ಊರಿನವರ ಕಷ್ಟ ಹೇಳು ಹೇಳುವಷ್ಟು ತುಂಬ ಕಷ್ಟವಾಗಿದೆ. ಅಂದರೆ ಆಚೆ ಸೈಡೆ ನಮಗೆ ರೈಲ್ವೆಯ ತೊಂದರೆ, ಈಚೆ ಸೈಡೆ ಸಮುದ್ರ, ಒಂದು ದ್ವೀಪದಾಗಿದ್ದೇವೆ ನಾವು. ಈಗ ವಯನಾಡಿನಲ್ಲಿ ಆದ ದುರಂತ ಎಲ್ಲರಿಗೂ ಗೊತ್ತಿದ್ದು, ಆದರೆ ನಮ್ಮ ಮುಂದೆಯೂ ಇದೊಂದು ಯಾವುದೇ ಒಂದು ಸಂಪರ್ಕ ಇಲ್ಲದ ಊರಾಗಿ ಆಗ್ಬಹುದಂತ ನಮಗೆ ಅನಿಸ್ತಾ ಉಂಟು. ಈಗ ರಾಜಕೀಯ ಯಾವುದೇ ಪಕ್ಷದ ರಾಜಕೀಯ ವ್ಯಕ್ತಿಯಾಗಲಿ, ಅಧಿಕಾರಕ್ಕೆ ಬಂದವರಾಗಲಿ, ಈಚೆ ಸೈಡ್ ನಮ್ಮ ಊರಿನವರ ತೊಂದರೆ ಅರ್ಥ ಆಗುವುದಿಲ್ಲ ಅವರಿಗೆ. ಯಾವುದೇ ಎಷ್ಟು ವರ್ಷ ನಾವು ಇದಕ್ಕೆ ಅವರಿಗೆ ಬೇಡಿಕೆ ಇಟ್ಟಿದ್ದೇವೆ ಪರಿಹಾರಕ್ಕೆ, ಆದರೂ ಸಹ ಇಲ್ಲಿವರೆಗೆ ಯಾವುದೇ ಒಂದು ಅವರು ಆ್ಯಕ್ಷನ್ ತೆಗೆಯಲಿಲ್ಲ. ಯಾವುದೇ ಮೂಲಭೂತ ಸೌಕರ್ಯಕ್ಕೆ ಇನ್ನೂ ಸಹ ಈ ನಮ್ಮ ಊರಿನವರಿಗೆ ಆಗಲಿಲ್ಲ ಅಂತ ಹೇಳಲಿಕ್ಕೆ ತುಂಬ ಬೇಸರ ಆಗ್ತಾ ಉಂಟು. ಇತ್ತೀಚೆಗೆ ನಮ್ಮ ಕೆಲವು ವರ್ಷ ಮೊದಲು ನಮ್ಮ ನಮ್ಮ ಸಮಾಜದ ಕೆಲವರ ಮನೆಯಲ್ಲಿ ಹೋಗಿತ್ತು, ಅಂದರೆ ಸಮುದ್ರ ಪಾಲಾಗಿತ್ತು. ಆದರೂ ಅದು ಅವರಿಗೆ ಇನ್ನೂ ಸಹ ಯಾವುದೇ ಪರಿಹಾರ ಸಿಗಲಿಲ್ಲ. ಪಂಚಾಯತ್ನಿಂದಾಗಲಿ ಯಾವುದೇ ಸರ್ಕಾರದಿಂದಾಗಲಿ ಇನ್ನೂ ಸಹ ಯಾವುದೇ ಪರಿಹಾರ ಸಿಗಲಿಲ್ಲ. ಅಂದರೆ ಇನ್ನೂ ನಮ್ಮ ಗಿಡ ಮರಗಳಂದರೆ ರೋಡು ಎಲ್ಲ ಸಮುದ್ರ ಪಾಲಾಗ್ತಾ ಇದೆ, ಆದರೆ ಯಾವುದೇ ಒಂದು ಸರಿಯಾದ ಪರಿಹಾರ ನಮಗಿನ್ನೂ ಸಿಗಲಿ ಸಿಗಲಿಲ್ಲ ನಮ್ಮ ಊರಿಗೆ. ಯಾಕೆ ಹೀಗೆ ಮಾಡ್ತಾರಂತ ನಮಗೆ ನಿಜವಾಗಿ ಗೊತ್ತಾ ಗೊತ್ತಾಗೋದಿಲ್ಲ. ಯಾವುದೇ ರಾಜಕೀಯ ಪಕ್ಷದವರೆಲ್ಲ ಬಂದು ಹೋಗ್ತಾರೆ, ಒಮ್ಮೆ ನ್ಯೂಸ್ ಪೇಪರ್ಲೆಲ್ಲ ಬರ್ತದೆ, ಆದರೆ ಯಾವುದೇ ಪರಿಹಾರ ಆಗುವುದಿಲ್ಲ. ಇದಕ್ಕೆ ಏನಾದರೂ ಪರಿಹಾರ ಮಾಡಬೇಕಂತ ನಮ್ಮ ಎಲ್ಲರಲ್ಲಿ ವಿನಂತಿಸುತ್ತೇವೆ.